ಎಲ್ಲರಿಗೂ ನಮಸ್ಕಾರಗಳು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿ ಮುತ್ತುಗಳು. ಗಾದೆ ಹಿರಿಯರು ಹೇಳಿದ ಅನುಭವದ ನುಡಿ ಮುತ್ತುಗಳು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಈ ಗಾದೆಯು ತುಂಬ ಪ್ರಸಿದ್ಧವಾಗಿದೆ. ವಿವರಣೆ: ಉಪ್ಪುವಿಲ್ಲದಿದ್ದರೆ ಯಾವುದೇ ಊಟವೂ ರುಚಿಸದು. ಉಪ್ಪು ಎಲ್ಲ ಪಾಕ ವೈವಿಧ್ಯಗಳಿಗೂ ಪ್ರಧಾನ. ಉಪ್ಪುವಿಲ್ಲದಿದ್ದರೆ ಯಾವುದೇ ಊಟವೂ ರುಚಿಸದು. ಉಪ್ಪು ಎಲ್ಲ ಪಾಕ ವೈವಿಧ್ಯಗಳಿಗೂ ಪ್ರಧಾನ. ಅದೇ ರೀತಿ ತಾಯಿಯೂ ಕೂಡ. ಉಪ್ಪುವಿಲ್ಲದಿದ್ದರೆ ಊಟ ಹೇಗೆ ರುಚಿಸುವುದಿಲ್ಲವೋ ಅದೇ ರೀತಿ ತಾಯಿ ಇರದಿದ್ದರೆ ಜೀವನವೇ ಅಂಧಕಾರವಾಗಿರುವುದು. ತಾಯಿ ನಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೆ. ತಾಯಿಗಿಂತ ಬೇರೆ ಯಾವ ಬಂಧುವಿಲ್ಲ. ಪ್ರತಿಯೊಂದು ಕಷ್ಟ, ಸುಖ, ದುಃಖ, ನೋವು ಪ್ರತಿಯೊಂದನ್ನು ಹಂಚಿಕೊಳ್ಳಲು ತಾಯಿ ಬೇಕು. ತಾಯಿಗಿಂತ ಬೇರೆ ಯಾವ ಬಂಧುವಿಲ್ಲ. ಪ್ರತಿಯೊಂದು ಕಷ್ಟ, ಸುಖ, ದುಃಖ, ನೋವು ಪ್ರತಿಯೊಂದನ್ನು ಹಂಚಿಕೊಳ್ಳಲು ತಾಯಿ ಬೇಕು. ಉಪಸಂಹಾರ. ಊಟದಲ್ಲಿ ಉಪ್ಪು ಬಹಳ ಮುಖ್ಯ. ಉಪ್ಪು ಇಲ್ಲದೆ ಯಾವುದೇ ಅಡುಗೆಯನ್ನು ತಿನ್ನಲು ಸಾಧ್ಯವಿಲ್ಲ. ಉಪ್ಪು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ತಾಯಿ. ತಾಯಿ ಇಲ್ಲದೆ ಯಾವ ಬಳಗವೂ ಇಲ್ಲ. ಉಪ್ಪು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ತಾಯಿ. ತಾಯಿ ಇಲ್ಲದೆ ಯಾವ ಬಳಗವೂ ಇಲ್ಲ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಏಯ್ತ್, ನೈನ್ತ್, ಟೆಂತ್ ಸ್ಟೂಡೆಂಟ್ ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಆದಂತಹ ಗಾದೆ ಮಾತು ಅಂತ ಹೇಳ್ಬೋದು. ಒಂದು ಗಾದೆ ಮಾತು ಐದು ಅಂಕಗಳಿಗೆ, ಪರೀಕ್ಷೆ ಸಮಯದಲ್ಲಿ ಐದು ಅಂಕಗಳಿಗೆ ಒಂದು ಗಾದೆ ಮಾತನ್ನು ಬರೀಬೇಕಾಗಿರುತ್ತದೆ. ಆಗ ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ಮೂರು ಅಂಶಗಳನ್ನು ಉಪಯೋಗಿಸಿಕೊಂಡು ನಾವು ಗಾದೆ ಮಾತನ್ನು ಬರೆದಾಗ ಆ ಗಾದೆ ಮಾತು ಪೂರ್ತಿ ಅಂಕಗಳು ಸಿಗುತ್ತವೆ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಈ ಗಾದೆಯ ಒಳ ಅರ್ಥ ಇಷ್ಟೇ. ನಾವು ಯಾವುದೇ ಅಡುಗೆ ಮಾಡುವಾಗ ಉಪ್ಪು ಮರೆತು ಅಡುಗೆ ಮಾಡಿದರೆ ಆ ಊಟ ತಿನ್ನೋದಕ್ಕೆ ಆಗುವುದಿಲ್ಲ. ಅಷ್ಟೊಂದು ಏನೋ ಒಂಥರ. ಉಪ್ಪು ಇಲ್ಲದೆ ಯಾವ ಅಡುಗೆ ಸೇವಿಸಲು ಸಾಧ್ಯವಿಲ್ಲ. ಉಪ್ಪುವಿಲ್ಲೆಂದರೆ ಅಡುಗೆ ರುಚಿಸುವುದೂ ಇಲ್ಲ. ಅದೇ ರೀತಿ ತಾಯಿ ತಾಯಿ ಮನೆಗೆ ಪ್ರತಿಯೊಂದು ಬಳಗಕ್ಕೂ ತಾಯಿ ಬೇಕು. ತಾಯಿ ಇಲ್ಲದೆ ಯಾವ ಬಂಧು ಇಲ್ಲ, ಯಾವ ಬಳಗವೂ ಇಲ್ಲ. ಪ್ರತಿಯೊಂದು ಮನೆಯಲ್ಲಿ ತಾಯಿ ಇದ್ದರೆ ಆ ಮನೆ ನಂದಾದೀಪ. ತಾಯಿ ಎಲ್ಲ ಕಷ್ಟ ಸುಖ ಪ್ರತಿಯೊಂದಕ್ಕೂ ತಾಯಿ ಬೇಕು. ಆದ್ದರಿಂದ ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ಗಾದೆ ಮಾತು ಬೇಕಾಗಿದ್ದಲ್ಲಿ ಒಂದು ಕಮೆಂಟ್ ಮಾಡಿ ತಿಳಿಸಿ. Thank you.